ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ರೈತರಿಂದ ಪೀಠೋಪಕರಣಗಳ ಜಪ್ತಿ ಕಾರ್ಯಕ್ರಮ ನಡೆಯಲಾಯಿತು. ಕೋರ್ಟ್ನಿಂದ ಪರವಾನಗಿ ಪಡೆದು ರೈತ ಈ ಒಂದು ಜಪ್ತಿ ಕಾರ್ಯದಲ್ಲಿ ಮುಧೋಳದ ರೈತ ಪಾಲ್ಗೊಂಡಿದ್ದನು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ರಸ್ತೆಯ ಬೈಪಾಸ್ ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಭೂಮಿ ಕಳೆದುಕೊಂಡ ರೈತನಿಂದ ಅಸಮಾಧಾನ ವ್ಯಕ್ತವಾಗಿದೆ. ಈ ಅಸಮಾಧಾನ ಸರಿಯಾಗಿ ಪರಿಹಾರ ಸಿಗದೇ ಇರುವುದಕ್ಕೆ ಈ ಜಪ್ತಿ ಕಾರ್ಯ ನಡೆಯಲಾಗಿದೆ ಎಂದು ತಿಳಿದುಬಂದಿದೆ. ನ್ಯಾಯವಾದಿಗಳಾದ ಜಿ ಟಿ ಡಿ ನಾಡಗೌಡರ್ ಇವರು ನ್ಯಾಯಾಲಯದ ಸಿಬ್ಬಂದಿಗಳೊಂದಿಗೆ ಈ ಕಾರ್ಯದಲ್ಲಿ ಭಾಗಿಯಾಗಿದ್ದರು. ಮುಧೋಳ್ ರಸ್ತೆ ರೈತ ಭೀಮನಗೌಡ ಪಾಟೀಲ್ ಅವರಿಂದ ಅಸಮಾಧಾನ ವ್ಯಕ್ತವಾಗಿದೆ. ಈಗಾಗಲೇ ಸರ್ಕಾರದಿಂದ ಪರಿಹಾರ ಬಂದರೂ ಸಹ ಈ ಹಣ ನಮಗೆ ಸಾಕಾಗುವುದಿಲ್ಲ ಎಂದು ರೈತನ ಆಕ್ರೋಶ ಮುಗಿಲು ಮುಟ್ಟಿತ್ತು. ಈ ಒಂದು ಸಮಯದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ತಾಲೂಕಾ ವಿಭಾಗಾಧಿಕಾರಿಗಳು ಆದ ಶ್ರೀಮತಿ ಶ್ವೇತಾ ಬೀಡಿಕರ್ ಅವರು ಕಚೇರಿಗಳಿಗೆ ಬೀಗ ಹಾಕಿರುವುದು ಕೂಡ ಈ ದೃಶ್ಯದಲ್ಲಿ ಕಂಡುಬಂದಿತು.
ನಾವು ಈಗ ಎ ಸಿ ಆಫೀಸನ್ನು ಜಪ್ತಿ ಮಾಡ್ಲಿಕ್ಕೆ ಬಂದಾಗ ಮೇಡಮ್ ಅವರಾಗಲಿ ಮತ್ತು ಅಲ್ಲಿನ ಸಿಬ್ಬಂದಿ ವರ್ಗದವರಾಗಲಿ ನಮಗೆ ಯಾವುದೇ ರೀತಿಯ ಸ್ಪಂದನೆ ಕೊಡಲಾರ್ದ ತಮ್ಮ ಆಫೀಸ್ಗಳನ್ನು ಕೀಲಿ ಹಾಕಿ ನಮಗೆ ಯಾವುದೇ ಕೆಲಸ ಮಾಡಲಿ ಕೆಲಸ ಮಾಡ್ಲಿಕ್ಕೆ ತೊಂದರೆ ಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನ ಸರ್ಕಾರ ಮತ್ತು ನ್ಯಾಯಾಲಯ ಇದನ್ನ ಯೋಗ್ಯ ಕ್ರಮ ಕರ್ಕೊಂಡು ನಮಗೆ ಆದಷ್ಟು ಬೇಗ ಇದನ್ನ ಮಂಜೂರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಆ ಇವತ್ತಿನ ಆ, ದಿನ ನಾವು ಮುಧೋಳ್ ಬೈಪಾಸ್ ರಸ್ತೆಯನ್ನು ಭೂ ಸ್ವಾಧೀನ ಪ್ರಕ್ರಿಯೆ ಮಾಡಿದ್ವಿ. ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತರ ಸಮಯದಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಮಾಡಿದ್ವಿ. ಆ ಈ ಆ, ಭೂ ಸ್ವಾಧೀನ ಆಮ್, ಆ, ವಿಷಯಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಮ್ಮ ಎಲ್ ಎ ಸಿ ಕೋರ್ಟ್ ನಲ್ಲಿ ಆ ಹೆಚ್ಚುವರಿ ಅನುದಾನವನ್ನ, ಕಾಂಪನ್ಸೇಷನ್ ಅನ್ನ ಬಿಡುಗಡೆ ಮಾಡ್ರಿ ಅಂತ ಹೇಳಿ ಆದೇಶ ಆಗಿರ್ತದೆ. ಸುಮಾರು ಎಂಟು ಎಂಟುನೂರ ಎಪ್ಪತ್ತು ರೂಪಾಯಿ ಮತ್ತು ಎರಡ್ ಸಾವಿರದ ಎರಡ್ನೂರ ತೊಂಬತ್ತು ರೂಪಾಯಿಗಳಿಗೆ. ಆ ಅದೇ ತೆರನಾಗಿ ಬಾಗಲಕೋಟ್ ಕುಡ್ಶಿ ರೈಲ್ವೆ ಲೈನ್ಗೆ ಸಂಬಂಧಿಸಿದಂತೆ ಸಹ ನಾವು ಭೂ ಸ್ವಾಧೀನ ಮಾಡಿರ್ತೇವೆ ಎರಡ್ ಸಾವಿರದ ಹನ್ನೊಂದರಿಂದ ಹಿಡ್ಕೊಂಡು ಎರಡ್ ಸಾವಿರದ ಹತ್ತರವರೆಗೂ. ಆ ಆ ವಿಷಯದಲ್ಲೂ ಸಹ ಸುಮಾರು ಎಂಟುನೂರ ಎಪ್ಪತ್ತು ಮತ್ತು ಎರಡ್ ಸಾವಿರದ ತೊಂಬತ್ತು ರೂಪಾಯಿಗಳ ಪರ್ ಸ್ಕ್ವೇರ್ ಫೀಟ್ ಅಂತ ಹೇಳಿ ಎಲ್ ಎ ಸಿ ಕೋರ್ಟ್ ನಿಂದ ಆದೇಶ ಆಗಿರ್ತದೆ. ಆ ಈ ವಿಷಯಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ನಮ್ಮ ಉಪವಿಭಾಗಾಧಿಕಾರಿಗಳಿಗೆ ಆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು I D D P W D ಇಂದ ಬೈಪಾಸ್ ರಸ್ತೆಗೆ ಸಂಬಂಧಿಸಿದಂತೆ ಮತ್ತು I D D ಇಂದ ಬಾಗಲಕೋಟ್ ಕುಡ್ಶಿ ರೈಲ್ವೆ ಲೈನ್ಗೆ ಸಂಬಂಧಿಸಿದಂತೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರು ಈ ಎಲ್ಲ ಎಲ್ ಎ ಸಿ ಆರ್ಡರ್ಗಳಿಗೆ ನೀವು ರಿಟ್ ಪಿಟಿಷನ್ ಅಥವಾ ಎಂ ಎಫ್ ಎ ಅನ್ನ ಹಾಕಿ ಅಂತೇಳಿ ಹೈಕೋರ್ಟ್ಗೆ ಹೋಗಿ ಅಲ್ಲಿ ಅಪೀಲ್ ಹಾಕಿ ಅಂತ ಹೇಳಿ ಆದೇಶ ಮಾಡಿರ್ತಾರೆ. ಅದರ ನಿಮಿತ್ತವಾಗಿ ನಾವು ಈಗಾಗಲೇ ಈ ಎಲ್ಲ ಪ್ರಕರಣಗಳಿಗೂ ಹೈಕೋರ್ಟ್ಗೆ ಅಪೀಲ್ ಹೋಗಿರ್ತೇವೆ. ಅಲ್ಲಿ ಹೈಕೋರ್ಟ್ ನಲ್ಲಿ ಈ ಪ್ರಕರಣಗಳ ಅಡ್ಮಿಟ್ ಆಗಿ ಹಿಯರಿಂಗ್ ಸ್ಟೇಜ್ ಆಗ್ಬೇಕು. ಸೊ ಅದು ಇನ್ನು ಬಾಕಿ ಇರ್- ಇರ್ತದೆ. ಅಂಡ್ ಸಾಕಷ್ಟು ಬಾರಿ ನಾವು ಮನವಿ ಮಾಡಿದ್ದೇವೆ, ಈ ಪ್ರಕರಣಗಳು ಖುಲಾಸೆ ಆಗಲಿ.
ಏನು ಸಲ್ಲಬೇಕಾ ಆಗಿದೆ ಹೆಚ್ಚುವರಿ ಪರಿಹಾರಧನ, ಅದನ್ನ ಆದಷ್ಟು ತ್ವರಿತವಾಗಿ ಸಲ್ಲಿಸುವಂತಹ ಕೆಲಸವನ್ನ ಉಪವಿಭಾಗಾಧಿಕಾರಿಗಳ ಕಚೇರಿಯಿಂದ ನಾವು ಅತ್ಯಂತ ತುರ್ತಾಗಿ ಮಾಡ್ತಾ ಇದ್ದೇವೆ. ಆ ಮುಂದಿನ ದಿನಗಳಲ್ಲಿಯೂ ಎಜಿ ಕಚೇರಿಗೆ ಅಥವಾ ಮುಂದಿನ ಸೆಕ್ರೆಟರಿ ಅವರ ಗಮನಕ್ಕೂ ಸಹ ತಗೊಂಬಂದು ಆ ರೈತರಿಗೆ ಅನುಕೂಲ ಆಗುವಂತಹ ಕೆಲಸವನ್ನ ನಾವು ಮಾಡ್ತೀವಿ. Thank you.